ಚೆನ್ನಾಗಿ ಮಾಡ್ಕೊಳ್ಳಿ ಸರ್, ನೀಟಾಗಿರಲಿ ಸರ್, ನೀಟಾಗಿರಲಿ.
ಪಿರಿಯಾಪಟ್ಟಣ ತಾಲೂಕಿನ ತರೀಕಲ್ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಮೈಮುಲ್ ವಿಸ್ತರಣಾ ಅಧಿಕಾರಿ ಸತೀಶ್, ಉತ್ಪಾದಕರು ಕಲಬೆರಕೆ ಮಾಡದೆ ಶುದ್ಧ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದಾಗ ಉತ್ಪಾದಕರಿಗೂ ಲಾಭವಾಗುತ್ತೆ. ಗ್ರಾಮಾಂತರ ಭಾಗದ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆಗೆ ಒತ್ತು ನೀಡುವಂತೆ ತಿಳಿಸಿದರು. ಹಾಲು ಹಾಕುವ ಉತ್ಪಾದಕರಿಗೆ ಜೀವ ವಿಮೆ ಮಾಡಿಸ್ತಾ ಇದ್ದು ಎಲ್ಲ ಉತ್ಪಾದಕರು ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕ ಬಿಪಿ ಪುಟ್ಟಸ್ವಾಮಿ ಮಾತನಾಡಿ, ಉತ್ಪಾದಕರು ಹೆಚ್ಚು ಹಸುಗಳನ್ನು ಸಾಕಿ ಹಾಲನ್ನು ಉತ್ಪಾದನೆ ಮಾಡಿದಾಗ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು.
2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ನಮ್ಮ ಸಂಘದಲ್ಲಿ ಹಮ್ಮಿಕೊಂಡಿದ್ರು. ಈ ವಾರ್ಷಿಕ ಮಹಾಸಭೆಯಲ್ಲಿ ಏನು ಒಂದು ವರ್ಷದ ಸಂಘದ ಹಾಲು ಖರೀದಿ, ಹಾಲು ಮಾರಾಟ ಸಂಬಂಧಪಟ್ಟಂಗೆ ಸಂಘದ ಲೆಕ್ಕಪತ್ರಗಳ ಮಂಡಿಸುವುದು ಒಂದು ವಾಡಿಕೆಯಾಗಿದ್ದು.
ಸಂಘ ಒಳ್ಳೆ ರೀತಿ ಹೋಗ್ಬೇಕು. ಇದು ಸಾಲದು 3-4 ಕ್ಯಾನ್ನಿಂದ ಏನೂ ಆಗಲ್ಲ. ಜಾಸ್ತಿ ರೈತರು ಹೆಚ್ಚಿಗೆ ಹಸುಗಳು ತಗೊಂಡು ಹಾಲು ಹಾಕಿದ್ರೆ ನಿಮ್ಮ ಜೀವನದಲ್ಲೂ ಒಂದು ಮನೆ ಖರ್ಚು ಮೇಂಟೈನ್ ಹಾಕೊಂಡು ಹೋಗ್ತದೆ. ನಮ್ಮ ವ್ಯವಸಾಯದ ಜೊತೆಗೆ ಒಂದೊಂದು ಹಸು ಕಟ್ ಹಾಕೊಂಡ್ರೆ ಹಾಲು ಹಾಕಿದ್ರೆ ಮನೆ ಉಪ್ಪೆಂಡೆ ಭಂಗಕ್ಕೆ ಇದಕ್ಕೆ ಆಯ್ತದೆ. ಎಲ್ಲ ರೈತರು ದಯವಿಟ್ಟು ಹೆಚ್ಚಿಗೆ ಹಾಲು ಹಾಕ್ಲಿಕ್ಕೆ ಎಲ್ಲ ಪ್ರೋತ್ಸಾಹ ಮಾಡಿ ಡೈರಿನ ಅಭಿವೃದ್ಧಿ ಪಡಿಸೋಣ.
MENDU NEWS NETWORK, ಸತ್ಯದ ಕನ್ನಡಿ.